ನಮಸ್ಕಾರ, ನಾನಿವತ್ತು ಒಂದು ಡ್ರೋನ್ನ ಪರ್ಚೇಸ್ ಮಾಡಿದ್ದೀನಿ ಫ್ಲಿ ಫ್ಲಿಪ್ಕಾರ್ಟಿಂದ. ಅದನ್ನು ಇವತ್ತು ನಿಮಗೆ ಅದನ್ನು ತೋರಿಸ್ತೀನಿ. ಅದು ಹೇಗೆ ಫಿಟ್ ಮಾಡಿ ಹೇಗೆ ಆರ್ಸೋದು ಅಂದ್ಬಿಟ್ಟು ನಾನು ತೋರಿಸ್ತೀನಿ. ಹಾಂ ಹಾಂ ಇದು ನೋಡಿರಿ, ಇದು ಗಣೇಶಂದು ಕೀ ಪಂಚು. ಇವಾಗ ಓಪನ್ ಮಾಡೋಣ ಇದನ್ನು. ಫ್ಲಿಪ್ಕಾರ್ಟಲ್ಲಿ ಒಂದು ಅದು ಎಂಟು ದಿನ ಆಯಿತು ಬುಕ್ ಮಾಡಿ, ಇವತ್ತು ಬಂದೈತೆ. ಜೆ ಟು ಡ್ರೋನ್ ಅಂತ. ನಾವು ಇದುವರೆಗೂ ಡ್ರೋನೆಲ್ಲ ಆರಿಸಿಲ್ಲ, ನೋಡೋಣ ಇವಾಗ ಡ್ರೋನ್ ಆರಿಸಿ ವೀಡಿಯೋ ಮಾಡಬೇಕಂತ ಟ್ರೈ ಮಾಡ್ತಾಯಿದ್ದೀವಿ, ಹೆಂಗೆ ಬರುತ್ತಂತ. ಓ, ಇದೆಲ್ಲ ಒಂದು ಬಾಕ್ಸ್ ಕೊಟ್ಟಿದ್ದಾನೆ ನೋಡಿ, ಬಾಕ್ಸ್. ಇದೇ ಡ್ರೋನು, ಬ್ಯಾಟ್ರಿ, ಇದು ರಿಮೋಟು. ಓ, ಸರಿ ತಗೊಂಬಂದಿಲ್ಲ. ಈಗ ಇದನ್ನ ಫಿಟ್ ಮಾಡೋಣ. ಈಗ ಇದನ್ನು ಫಿಟ್ ಮಾಡೋಣ. ಇದಕ್ಕಿದು ಇದು ಓಪನ್ ಮಾಡಬೇಕು ರೆಕ್ಕೆಗಳು. ಇದು ಎಕ್ಸ್ಟ್ರಾ ರೆಕ್ಕೆಗಳು ಕೊಟ್ಟಿದ್ದಾರೆ. ಇದು ಕೇಬಲ್ಲು, ಇದು ಸ್ಕ್ರೂ ಡ್ರೈವರ್, ಇದು ಫಿಟ್ ಮಾಡೋಕ್ಕೆ. ಇದು ಖಾಲಿ ಇದೆ, ಇದು ಓಪನ್ ಮಾಡಿ ಇದರಲ್ಲಿ ನಾವು ಬಿಚ್ಕೊಂಡು ಇದು ಮಾಡ್ಬೋದು. ಇದು ಬಂದ್ಬಿಟ್ಟು ನಾವು ಕೆಳಗಡೆಗೆ என்ன போடுறது நம்மளுக்கு தெரியாத என்னென்ன கொடுத்துட்டு பாருங்க, என்னென்ன பண்ணுறாங்க, ಏನೋ ಹಿಂಗೆ வருதுன்னா. ಹಾಂ, ಹೀಗೆ ಏನೇನೋ ಮಾಡ್ತಾರೆ ನಮ್ಗೆ ಗೊತ್ತಿಲ್ದಂಗೆ. ಆದರೂ ಕಲ್ತ್ಕೋಬೇಕು. ಇದ್ರ ಬಗ್ಗೆ ನಮಗಂತೂ ಏನೂ ಗೊತ್ತಿಲ್ಲ. ಇವಾಗ ಇವಾಗ ಕಲಿತಾ ಇದೀವಿ, ನೋಡೋಣ. ನಾವು ಡ್ರೈವಿಂಗ್ ಕಲಿಬೇಕಾದ್ರೆ ಏನೂ ಬರಲಿಲ್ಲ. ನಾಲ್ಕೈದು ತಗೊಂಡು ಜನ ತಗೊಂಡು ತಗೊಂಡು ಗುತ್ತಾ ಇದ್ವಿ. ಇವಾಗ ಓಡಿಸಲ್ವಾ, ಎಲ್ಲ ಹೋಗ್ತಾ ಹೋಗ್ತಾ ಬರುತ್ತೆ ನೋಡಿ. ಇದೊಂಥರ ಇದು ಕೊಟ್ಟವ್ರೆ, ಇದು ರೆಕ್ಕೆಗಳು ಬಂದು ಕೊಟ್ಟವ್ರೆ. ಇದು ಬ್ಯಾಟ್ರಿ ಚಾರ್ಜಿಂಗು, ಇದು ಇದು ರಿಮೋಟು, ಇದು ಓಪನ್ನು.
ஸ்டாண்டுங்களா?
ಇದು ಬ್ಯಾಟ್ರಿ ಹಿಂಗೆ ಫಿಟ್ ಮಾಡಬೇಕು.
விட்டால
ಬ್ಯಾಟ್ರಿ ಈಗ ಫಿಟ್ ಮಾಡಬೇಕು ಡ್ರೋನ್ಗೆ. ಎಕ್ಸ್ಟ್ರಾ ಬ್ಯಾಟ್ರಿ ಎರಡೇ ಕೊಟ್ಟಿರೋದು, ಎರಡು ಕೊಟ್ಟವ್ರೆ.
ஸ்டாண்டு.
ಈಗ ರಿಮೋಟು ಇಲ್ಲ, ಸ್ಟ್ಯಾಂಡ್ ಇಲ್ಲ, ಇದು ಏನು ಕೊಟ್ಟಾಗಿಲ್ಲ.
பின்னாடி பாரு,
ಹ್ಞೂ
பின்னாடி.
ಪಿನ್ನಲ್ಲಿ ಇಲ್ಲ. ಇದಕ್ಕೆ ಬ್ಯಾಟ್ರಿ ಬ್ಯಾಟ್ರಿ போடணும். ಬ್ಯಾಟ್ರಿ ಎತ್ನಟ್ಲೆ
அதுதான்.
ಬ್ಯಾಟ್ರಿ ಎತ್ನ ಬ್ಯಾಟ್ರಿ ಬಂದ್ಬಿಟ್ಟು. ಹ್ಞೂ ಈಗ ಇದಕ್ಕೆ ಬ್ಯಾಟ್ರಿ ಹಾಕ್ಬಿಟ್ಟು ನಾವು ಆಡ್ಸೋಣ. ಇದಕ್ಕೆ ಬ್ಯಾಟ್ರಿ ಹಾಕ್ಬಿಟ್ಟು ಬ್ಯಾಟ್ರಿ ಹಾಕ್ಬಿಟ್ಟು ಆಡ್ಸೋಣ ಈಗ. ಹಾಂ ಹಾಂ ಕಟ್ ಕಟ್ ಕರ.